ಈಗ ನಾನು ಆ ಪಕ್ಷದಲ್ಲಿಲ್ಲ, ಅದು ಅವರ ಪಕ್ಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಪಟ್ಟ ಕಟ್ಟಿ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ.
ಸರ್, ನೀವು ಭವಿಷ್ಯ ನುಡಿದಿದ್ರಿ ಸರ್, ಅಲ್ಲಿ ಖಾಲಿ ಮಾಡಿಸ್ತಾರೆ ಅಂತ. ನಿಮ್ಮ ಭವಿಷ್ಯ ನಿಜ ಆಯ್ತು.
ಅಲ್ಲ, ಈಗ ನಾನು ಸಹಿತ ಚುನಾವಣೆ ಮರುಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಏನೆಲ್ಲ ಆಗುತ್ತೆ ಅಂತ ಸ್ವಲ್ಪ ಅನುಭವ ಇರುತ್ತಲ್ವ, ಆ ಅನುಭವದ ಮೇಲೆ ನಾನು ಹೇಳಿದ್ದು. ಯಾಕೆಂದರೆ ನನಗೆ ನನ್ನ ಸಂಸ್ಥೆಯಲ್ಲಿ ಒಂದು ಸುಮಾರು ಕೀ ಪೋಸ್ಟಲ್ಲೇ ಒಂದು 10-15 ಜನ ಕೆಲಸಗಾರರಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಪೋಸ್ಟಲ್ಲಿ. ಅವ್ರನ್ನೆಲ್ಲ ನಾನು ಮೀಟಿಂಗ್ ಮಾಡಿ ಕೇಳಿದ್ದೀನಿ, ಯಾವ ಕಾರಣಕ್ಕೂ ಸಹಿತ ಈ ಸರಿ ನಾವು ಯೋಗೇಶನ್ ಬಿಟ್ಟು ಅಳ್ಳಾಡಲ್ಲ. ಮುಸ್ಲಿಂ ಬಾಂಧವರು ಇದ್ದಾರೆ. ನನಗೆ ಸಂಪರ್ಕ ಹೆಂಗೆ ಅಂದರೆ, ಈ ಸ್ಕೂಲ್ ನಡೆಸ್ತಾ ಇದ್ದೀವಿ ನಾವು, ಸ್ಕೂಲ್ ಅಸೋಸಿಯೇಷನಲ್ಲಿ ಇದ್ದೀವಿ. 60 ಪ್ರೈವೇಟ್ ಸ್ಕೂಲ್ ಅವಲ್ಲಿ, ಎಲ್ಲಿ ಚನ್ನಪಟ್ಟಣದಲ್ಲಿ. ನಾನು ಮೀಟಿಂಗ್ ಮಾಡಿದ್ದೆ ಅವ್ರನ್ನ. ಆಮೇಲೆ ನಾನು ಕಾಯರ್ ಇಂಡಸ್ಟ್ರೀಸ್ ನಡೆಸ್ತಿದ್ದೆ ಹಿಂದೆ, ಈ ತೆಂಗಿನ ನಾರಿನ ಘಟಕಗಳನ್ನ. ಅಲ್ಲಿ ತೆಂಗಿನ ನಾರಿನ ಘಟಕ ಈಗಲೂ ನಮ್ಮವೆಲ್ಲ ನಿಂತೋಗ್ಯವೆ, ತುಂಬ ಚೆನ್ನಾಗಿ ನಡೆಸ್ತಾವ್ರಲ್ಲಿ. ಅವ್ರನ್ನೆಲ್ಲ ನಾನೇ ಹೋಗಿ ರಾಜಿ ಮಾಡಿ ವಾಪಸ್ ಕರ್ಕೊಂಬಂದೆ. ದಳದಲ್ಲಿದ್ದರು ಅವರೆಲ್ಲ. ಅವರು ಒಂದು ದೊಡ್ಡ ಅಸೋಸಿಯೇಷನ್, ನಾನು ಅಧ್ಯಕ್ಷ ಆಗಿದ್ದೆ ಸ್ಟೇಟ್ಗೆ, ಈಗಿಲ್ಲ. ಅವ್ರನ್ನೆಲ್ಲ ಕರ್ಕೊಂಬಂದು ನಾನೇ ರಾಜಿ ಮಾಡಿಸಿದೆ, ಕರ್ಕೊಂಬಂದು ವೇದಿಕೆ ಎತ್ತಿಸಿದೆ ಚನ್ನಪಟ್ಟಣದ ಚುನಾವಣೆಯಲ್ಲಿ. ಅದೆಲ್ಲ ಗೊತ್ತಿತ್ತು. ಆದ್ದರಿಂದಲೇ ನಾನು ಪಾಪ ನಿಖಿಲ್ ಕುಮಾರಸ್ವಾಮಿಯವರು Mandya ದಲ್ಲಿ ಸೋತರು, ಆಮೇಲೆ ಹೋಗಿ ರಾಮನಗರದಲ್ಲಿ ಸೋತರು, ಚನ್ನಪಟ್ಟಣದಲ್ಲೂ ಸೋಲ್ತಾರಲ್ಲ, ಅವ್ರು ಸೋಲೋದು ಬಾರ್ದು ಅಂತೇಳಿ ನಾನು ಮುಂಚೆಲೇ ಎಚ್ಚರಿಕೆ ಕೊಟ್ಟೆ ಕುಮಾರಸ್ವಾಮಿಯವರಿಗೆ. ಕುಮಾರಸ್ವಾಮಿಯವರು ಅವರು ಏನು ನಾವಿನ್ನ ಯಾರು ಹೇಳಿದ್ದು ಕೇಳಲ್ವಲ್ಲ, ಅವ್ರದ್ದೇ ತೀರ್ಮಾನ.
ಸರ್, ಈಗ ಒಂದು ಐಶ್ವರ್ಯ ಗೌಡ ಅಂತೇಳಿ ಒಂದು ಗೋಲ್ಡ್ ಫ್ರಾಡ್ ಕೇಸು, ಅದರಲ್ಲಿ DK Suresh ಅವರ ಹೆಸರು ಕೂಡ.